ಹಲೋ ಎಲ್ರಿಗೂ ನಮಸ್ಕಾರ. ನಾನು ಇವತ್ತೇನು ತೋರಿಸ್ಕೊತಾ ಇದ್ದೀನಿ ಅಂದರೆ ಕ್ಯಾನ್ವಾಸ್ ಕೊಟ್ಟಾಗ ಇನ್ವಿಸಿಬಲ್ thread piping ಯಾವ ರೀತಿ ಕೊಡೋದು ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ಕ್ಯಾನ್ವಾಸನ್ನು ನಮ್ಗೆ ಎಷ್ಟು ನೆಕ್ ಬೇಕೋ ಅಷ್ಟನ್ನು ಕಟ್ ಮಾಡ್ಕೊಳ್ಳಿ. ನೆಕ್ಕಿನ ಅಗಲ ಕಟ್ ಮಾಡಿಕೊಂಡು ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಇಟ್ಕೊಂಡು ನಾವು ಏನು ಗೊತ್ತಾಗಲ್ಲ, ಮತ್ತು ಹಾಫ್ ಇಂಚ್, ಒಂದು ಹಾಫ್ ಇಂಚ್ಗಿಂತ ಕಡಿಮೆ, ಕಾಲು ಇಂಚ್ಗಿಂತ ಜಾಸ್ತಿ ನಾನೇನು ಮಾಡಿದ್ದೀನಿ ಇಲ್ಲಿ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಕ್ಯಾನ್ವಾಸನ್ನು ಪೇಸ್ಟಿಂಗನ್ನು ಮಾಡ್ಕೊಂಡಿದ್ದೀನಿ, ಪೇಪರ್ ಕ್ಯಾನ್ವಾಸ್ ಇದು. ಮತ್ತು ನೀವು ಒಂದು ಇದನ್ನು ತೆಗೆದುಕೊಳ್ಳಿ, ಏನನ್ನು ಮಾರ್ಕಿಂಗ್ ಚಾಕನ್ನು ತೆಗೆದುಕೊಂಡು ಈ ರೀತಿ ನೀವು ಮಾರ್ಕಿಂಗ್ ಮಾಡಿದ್ರೆ ಅದ್ರ ಮೇಲೆ ಬರುತ್ತೆ, ಅದು ಮಾರ್ಕಿಂಗ್ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ ಎಲ್ಲಿಗೆ ನಾವು thread piping. ನೋಡಿ ಇಲ್ಲಿ ಒಂಥರ ಮಾರ್ಕಿಂಗ್ ಬಂತು, ಇದಕ್ಕೆ ನಾವು ಯಾವುದೇ ಇದು ಮಾಡೋಂಗಿಲ್ಲ. ಆ ಥರ ಮಾಡೋದ್ರಿಂದ ನಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಎಲ್ಲಿಗೆ ನಾವು ಸ್ಟಿಚ್ಚನ್ನು ಮಾಡ್ಕೊಬೇಕು ಅಂತ. ಈ ರೂಲ್ಸನ್ನು ಫಾಲೋ ಮಾಡಿ ನೋಡಿ, ಈ ಥರ ಮಾಡ್ಕೊಳ್ಳಿ. ಈಸಿ ಮೆಥಡು, ನಾವು ಹಂಗೆ ಗೊತ್ತಾಗುತ್ತೆ, ನಾವು ಮಾಡಿಬಿಡ್ತೀವಿ. ಆದರೆ ನೋಡಿ ಇಲ್ಲಿ ಏನು ಕೊಡಬಾರ್ದು, ಎಲ್ಲಿಗೆ ಬಂದಿದೆ ನಮ್ಮ ಕ್ಯಾನ್ವಾಸ್ ಅಂತ ಕಾಣಿಸ್ತಾ ಇರುತ್ತೆ. ಈಗ ನೋಡಬೇಕು, ಕ್ಯಾನ್ವಾಸಿನ ಮೇಲ್ಗಡೆ ಇಟ್ಕೊಂಡು thread piping ಆಲ್ರೆಡಿ ನಾನು ಇಲ್ಲಿ ಹೊಲ್ಕೊಂಡಿದ್ದೀನಿ. ಹೊಲ್ಕೊಂಡಿರೋದನ್ನು ಈ ಎಡ್ಜ್ ಏನಿದೆ ಅದನ್ನು ಇಲ್ಲೇ ಇಟ್ಕೊಳ್ಳೋಣ ನೀಟಾಗಿ. ಆದಷ್ಟು ಸ್ವಲ್ಪ ಕಡಿಮೆ ಅನ್ನಂಗೆ ಇರಲಿ, ನಾವೇನು ಬಿಟ್ಕೊಂಡಿರ್ತೀವಿ ಥ್ರೆಡ್ ಇದಕ್ಕೆ ಬಟ್ಟೆನ ಅಷ್ಟೇ ಇರಬೇಕು. ಇದು ತುಂಬ ಜಾಸ್ತಿ ಎಲ್ಲ ಇಟ್ಕೊಬೇಡಿ, ಯಾಕಂದರೆ ನಮಗೆ ಹೊಲಿಯೋದಕ್ಕೆ ಕಷ್ಟ ಆಗುತ್ತೆ. ನೋಡಿ ಹಿಂಗೆ ಇಟ್ಕೊಂಡು ನೀಟಾಗಿ ಹಿಂಗೆ ಹೊಲ್ಕೊಂಬರ್ಬೇಕು. ಏನಿರುತ್ತೋ ಅದು ಹಿಂಗೆ ಹೊಲ್ಕೊಂಬನ್ನಿ. ನೀವು ಯಾವುದೇ ಡಿಸೈನ್ ಬೇಕಾದ್ರೂ ಮಾಡ್ಬೋದು, ಆದರೆ ತುಂಬ ಕರ್ವ್ ಇರೋಂತಹ ಡಿಸೈನ್ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತಷ್ಟೆ. ನೋಡಿ ಹಿಂಗೆ ನೋಡಿಕೊಂಡು ನಮ್ಮದು ಇಲ್ಲಿ ಗೊತ್ತಾಗುತ್ತೆ ನಾವು ಎಲ್ಲಿಗೆ ಸ್ಟಿಚ್ ಮಾಡಬೇಕು ಅಂತ, ಅಲ್ಲಿ ಕರೆಕ್ಟಾಗಿ ಇಟ್ಕೊಳ್ಳಿ ಇದನ್ನು. ಇಲ್ಲಾಂದರೆ ಶೇಪ್ ಹೋಗೋ ಚಾನ್ಸಸ್ ಇರುತ್ತೆ. ನೋಡಿ ಹಿಂಗೆ ಹೊಲ್ಕೊಂಬಂದ್ಬಿಡಿ. ಅಕಸ್ಮಾತ್ ನಿಮಗೆ ಕಷ್ಟ ಆಯಿತು ನಾರ್ಮಲ್ ಫೂಟಲ್ಲಿ ಸ್ಟಿಚ್ ಮಾಡೋದಕ್ಕೆ ಅಂದರೆ ನೀವು ಒನ್ ಸೈಡೆಡ್ ಫೂಟೇ ಹಾಕ್ಕೊಳ್ಳಿ. ಒನ್ ಸೈಡೆಡ್ ಫೂಟಲ್ಲೂ ಕೂಡ ಇಷ್ಟು ಸಣ್ಣದಾಗಿ ಬರಲ್ಲ ನನ್ನ ಪ್ರಕಾರ, ನಾನು ಹಾಕಿ ನೋಡಿದ್ದೀನಿ. ನೋಡಿ ನಾನು ಮಾಡ್ಕೊಂಡಿದ್ದೀನಿ. ತುಂಬ ಹ್ಯಾಂಡ್ ವರ್ಕ್ ಇದ್ದಾಗ ಮಾತ್ರನೇ ನಾನು ಹಾಕ್ಕೊತೀನಿ, ಇಲ್ಲಾಂದರೆ ಹಾಕ್ಕೊಳಲ್ಲ. ಇದರಲ್ಲೂ ಕೂಡ ಇಷ್ಟು ಸಣ್ಣದಾಗಿ thread piping ಬರಲ್ಲ. ನೋಡಿ ಈ ಕರ್ವ್ ಇದ್ದಾಗ ನೋಡಿ ಇಲ್ಲೇನು ಇಟ್ಕೊಂಡಿದ್ದೀನಿ ಈ ಥರ ಇಟ್ಕೊಬೇಕು. ಇಟ್ಕೊಂಡು ನೀಟಾಗಿ ಶೇಪ್ ಇರೋ ಥರ ಸ್ವಲ್ಪ ಲೂಸಾಗಿ ಇಟ್ಕೊಂಡ್ರೆ ನೀವು ಕರೆಕ್ಟಾಗಿ ಶೇಪ್ ಬರುತ್ತದು. ನೋಡಿ ಈ ಥರ ಇಟ್ಕೊಂಡು ಈ ಮೂಲೆ ಏನು ಬರುತ್ತೆ, ಈ ಮೂಲೆ ಬಂದಾಗ ಸ್ವಲ್ಪ ನಾವು ಮೂಲೆಯಲ್ಲಿ ಇಲ್ಲಿ ಈ ಥರ ಕಚ್ ಮಾಡ್ಕೊತಾ ಇದ್ದೀನಿ. ಎಲ್ಲಿಗೆ ಕರೆಕ್ಟಾಗಿ ನಾವು ಮಾಡ್ಕೊಬೇಕು, ನಿಲ್ಲಿಸ್ಬೇಕು ಅನ್ನೋದನ್ನು ನೋಡ್ಕೊಳ್ಳಿ.
ನೋಡಿ, ಇಲ್ಲಿ ಸ್ಟಾಪ್ ಮಾಡ್ತಾ ಇದ್ದೀನಿ ನಾನು. ಸೂಜಿಯನ್ನು ಇದರೊಳಗೆ ನಿಲ್ಲಿಸಿರ್ರಿ, ಮತ್ತು ಹಿಂಗೆ ಉಲ್ಟಾ ತಿರುಗಿಸ್ಕೊಂತ, ಅಂದರೆ ಸೈಡಿಗೆ ತಿರುಗಿಸ್ಕೊತೀನಿ. ತಿರುಗಿಸ್ಕೊಂಡು ಏನು ಮಾಡಬೇಕಾಗುತ್ತೆ, ನೀವು ಈ ರೀತಿ ನೋಡಿ, ಈ ಥರ ಹಿಂಗೆ ಇಟ್ಕೊಂಡಾಗ ನಮಗೆ ನೀಟಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈ ರೀತಿ ನೀಟಾಗಿ ಹೊಲ್ಕೊಂಬಿಡಿ, ಫಸ್ಟು ಹೊಲ್ಕೊಂಬಿಡಿ. ಇಲ್ಲಿ ಮೂಲೆ ನೋಡ್ತಾ ಇರ್ಬೋದು, ಈ ರೀತಿ ಬಂದಿದೆ. ಇಲ್ಲಿ ಬೇಕಾದ್ರೆ ನಾವು ಒಂದು ಮತ್ತೆ ನಾನಿಲ್ಲಿ ಒಂದು ನಾಚ್ ಥರ ಹಾಕ್ಕೊತೀನಿ, ಯಾಕಂದರೆ ನೀಟಾಗಿ ಕೂರ್ಲಿ ಅನ್ನೋ ಕಾರಣಕ್ಕಷ್ಟೇ. ಈಗ ಇದನ್ನು ಮೇಯ್ನ್ ಬಟ್ಟೆಗೆ ಅಟ್ಯಾಚ್ ಮಾಡೋಣ. ನೋಡಿ, ಕರೆಕ್ಟಾಗಿ ನಾಚ್ ಹಾಕ್ಕೊಳ್ಳಿ, ಸೆಂಟರ್ಗೆ ಇಲ್ಲೂ ಕೂಡ ನಾಚ್ ಹಾಕ್ಕೊಳ್ಳೋಣ. ನಾಚ್ ಹಾಕ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಪ್ರೆಸ್ಸಿಂಗ್ ಮಾಡ್ಕೊಂಡಿದ್ದೀನಿ ಕಾಣಿಸ್ಲಿ ಅನ್ನೋ ಕಾರಣಕ್ಕೆ. ಇದನ್ನು ನೀಟಾಗಿ ಇಟ್ಕೊಂಡು ಇಲ್ಲೂ ಅಷ್ಟೇ ಎಲ್ಲಿಗೆ ಕರೆಕ್ಟಾಗಿ ಒಂದು ಗುಂಪಿನ ನೀವು ಫಸ್ಟೇ ಹಾಕ್ಕೊಬೇಕಾಗತ್ತೆ. ನೋಡಿ, ಇಲ್ಲ ಇಟ್ಕೊತಾ ಇದ್ದೀನಿ. ಗುಂಪಿನನ್ನು ಹಾಕ್ಕೊಂಬಿಡಿ. ಈ ಥರ ಹಾಕ್ಕೊಂಡು ಎಲ್ಲಿಗೆ ನಾವು ಮಾರ್ಕಿಂಗ್ ಹಾಕ್ಕೊಂಡಿರ್ತೀವೋ ನೋಡಿ, ಇಲ್ಲಿಗೆ ನಾವು ಇದನ್ನು ತೊಗೊಂಬರ್ಬೇಕು, ಕೂರಿಸ್ಬೇಕು. ಈ ಕಡೆನೂ ಅಷ್ಟೇ ನೋಡ್ಕೊಳ್ಳೋಣ. ಇಲ್ಲಾಂದರೆ ನೀವು ಹಿಂಗೆ ಇಟ್ಕೊಂಡು ನೋಡಿಕೊಂಡ್ರು ಆಯಿತು. ಎಲ್ಲಿಗೆ ಬರ್ತಾ ಇದೆ ಕರೆಕ್ಟಾಗಿ ನೋಡಿಕೊಂಡು ನಾಚಾಕೊಳ್ಳಿ. ಯಾಕಂದರೆ ಓಪನ್ ಮಾಡಿರ್ತೀವಲ್ಲ, ಹಂಗಾಗಿ ನಾಚ್ ಹಾಕ್ಕೊಂಡ್ಲೇಬೇಕು ನೀವು. ನಾಚ್ ಹಾಕ್ಕೊಂಡೆ ನಾನು. ಎರಡು ನಾಚ್ ಎಲ್ಲೆಲ್ಲಿಗಿದೆಯೋ ಅಲ್ಲಿಗೆ ನಾವೇನು ಮಾಡೋಣ, ಇದನ್ನು ಕೂಡಿಸಿದ್ರೆ ಆಯಿತು. ಈ ಥರ ಇಟ್ಕೊಂಡು ಈಗ ಇದಕ್ಕೆ ನಾವು ಗುಂಪಿನನ್ನು ಹಾಕ್ಕೊಳ್ಳಿ. ಓಪನ್ ಮಾಡಿರ್ತೀವಿ, ಹಂಗಾಗಿ ಕರೆಕ್ಟಾಗಿ ಕೂರಿಸ್ಕೊಬೇಕಾಗತ್ತೆ. ಈ ಥರ ಆದಮೇಲೆ ಈಗ ಸ್ಟಿಚ್ ಹಾಕೊಂಬಂದ್ಬಿಡೋಣ. ಏನಿಲ್ಲ, ಸ್ಟಾರ್ಟಿಂಗ್ ನಾವೇನು ಹಾಕ್ಕೊಂಡಿರ್ತೀವಿ ಅದೇ ಸ್ಟಿಚ್ ಮೇಲೆ ಹಾಕ್ಕೊಂಬಂದ್ಬಿಡಿ ಅಷ್ಟೇ. ಮತ್ತು ಮೇಯ್ನ್ ಬಟ್ಟೆ ಕಡೆಯಿಂದ ನಾವು ಹಾಕ್ಬೇಕಾಗತ್ತೆ.
ನಾನೆಲ್ಲೂ ಫಾಸ್ಟಾಗಿ ಓಡಿಸೋದು ಆ ಥರ ಏನು ಮಾಡ್ತಾಯಿಲ್ಲ, ನಾನು ನಿಧಾನಕ್ಕೆ ತೋರಿಸ್ತಾ ಇದ್ದೀನಿ. ಈಗ ಸೆಂಟ್ರನ್ನು ಕಟ್ ಮಾಡಿ ತೆಗೆದುಬಿಡೋಣ. ಕಟ್ ಮಾಡಾದಮೇಲೆ ನಾಚ್ ಹಾಕ್ಕೊಳ್ಳಿ. ಈಗ ಓಪನ್ ಮಾಡೋಣ. ನೋಡಿ, thread piping ಇನ್ವಿಸಿಬಲ್ ಥರ ನೀಟಾಗಿ ಬಂದಿರುತ್ತೆ ಫ್ರೆಂಡ್ಸ್. ನಾಚ್ ಹಾಕ್ಕೊಂಡು ಓಪನ್ ಮಾಡ್ಕೊಳ್ಳಿ. ಇದೇ ಥರ ನೀವು ಯಾವುದೇ ಡಿಸೈನ್ಗಾದರೂ ಕೂಡ ಮಾಡ್ಕೊಬೋದು. ಇದನ್ನು ನಾನು ಪ್ರೆಸ್ಸಿಂಗ್ ಮಾಡ್ಕೊಂಡು ತೊಗೊಂಬರ್ತೀನಿ. ಪ್ರೆಸ್ಸಿಂಗ್ ಮಾಡ್ಕೊಂಬಂದೆ ನೀಟಾಗಿ ಈ ಥರ ಮಾಡ್ಕೊಬೋದು. ಇದನ್ನು ನೀವು ಸ್ಕ್ವೇರ್ ನೆಕ್ಕಿಗೆ ಬೇಕಾದರೂ ಮಾಡ್ಕೊಳ್ಳಿ, ಅಥವಾ ಯಾವ ನೆಕ್ಕಿಗೆ ಬೇಕಾದ್ರೂ ನೀವು ಇದನ್ನು ಶೇಪನ್ನು ಕೊಟ್ಕೊಬೋದು. ನೋಡಿ, ಇದನ್ನು ನಾನು ಒಂದು ಪ್ರಿನ್ಸಸ್ ಕಟ್ ಬ್ಲೌಸ್ಗೆ ನಾನು ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಕೂಡ ನಾನು ಏನು ಇನ್ವಿಸಿಬಲ್ ಇದ್ರ ಥರನೇ ಕೊಟ್ಟಿದ್ದೀನಿ. ಇದು ಆಲ್ಮೋಸ್ಟ್ ರೆಡಿ ಆಯಿತು. ನೋಡಿದ್ರಲ್ವಾ ಫ್ರೆಂಡ್ಸ್, ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಇನ್ವಿಸಿಬಲ್ ಕ್ಯಾನ್ವಾಸ್ ಕೊಟ್ಟು ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ. Thank you friends.